ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ.
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಪ್ಯಾಂಟ್ ಬರ್ತದ.
ಫಸ್ಟಿಗೆ ಅಲ್ಲಿ ಗರ್ಗಾಲಿ ಬಂದಿದ್ ನೋಡ್ರಿಪ್ಪ, ಎಲ್ಲ ಮಕ್ಕಳು ಕರ್ಕೊಂಡ್. ಅವ ನೀವು ಇವ್ ಸಮಸ್ಯೆ ಇದ್ದಾಗ ಆಟ ತಂದು ಇಲ್ಲಿ ತನ ಬಂದೈತಿಪ್ಪ.
ಇಲ್ಲಿ ತನ ಬಂದೈತಿ.
ಇವನ್ ಸಲುವಾಗಿ ಮೊದಲು ಪಿತ್ ಮಾಡಾಕಿತ್ತಿರಿ.
ಇವನ್ ಸಲುವಾಗಿ ತಂದ್ರಿ.
ನೀವು ಹೇಳಿದ್ರಿಪ್ಪ ಅವಾಗ ಒಂದ್ ತಗೊಂಡ್ರಿ ತಗೊಂಬ ಅಂತೇಳಿ.
ನೋಡಪ್ಪ.
ಅಜ್ಜವ್ರ ತಮ್ಮ ಆಶೀರ್ವಾದ ಆಗ್ಬೇಕು ನೋಡ್ರಿ.
ತ್ಯಾಗ ಮಾಡ್ತಾನಪ್ಪ.
ಜೀವನ್ ಜೀವನ್ ರಾಜ್.
ಜೀವನ್ ರಾಜ್.
ಬರ್ರಿ ಬರ್ರಿ.
ಸ್ವಲ್ಪ ಸೈಡ್ ಅಣ್ಣ, ಸ್ವಲ್ಪ ಸೈಡ್ ಆ ಕಡೆ ಹೋಗ್ರಿ, ಆ ಕಡೆ. ಹಿಂದ್ ಬರ್ರಿ, ಮೊಬೈಲ್ ಹಿಂದ್ ಬರ್ರಿ, ಅಭಿ ಹಿಂದ್ ಬರ್ರಿ, ಸ್ವಲ್ಪ ಹಿಂದ್ ಸರ್ರಿ, ಹಿಂದ್ ಸರಿ ಸರ್, ಹಿಂದ್ ಸರಿ, ಹಿಂದ್ ಸರಿ, ಹಿಂದ್ ಸರ್, ಸರ್ ಸರಿ. ಹಾಂ, ನಾ ಇಲ್ಲ ಸರ್, ಹಜಾರ್ ಸರ್.
ಬಾ ತಂಗಿ, ನೀ ಆಚೆ ಕಡೆ ಬಾ. ಬಾ ಇಲ್ಲಿ, ಬಾ ನೀ ಬಾ ಇಲ್ಲಿ. ಹೋಗ ಆಚೆ ಕಡೆ ಹೋಗ್ ತಂಗಿ ನೀ.
ಕೈ ಮುಗ್ಕೊಂಡು ಕೈ ಮುಗ್ಕೊಂಡು ದಂಪತಿಗಳು,
ಬ್ಯಾಡ.
ಶರಣ ದಂಪತಿಗಳು, ಶರಣ ದಂಪತಿಗಳು.
ಹೌದು.
ಹ್ಞೂ.
ಬಂದ್ ಬಂದ್ ಬರಗಿಟ್ಟ ಇರ್ಲಿ.
ಚಾಲು ಮಾಡಕತ್ತ ಹಿಂದಿನ ನೋಡ್ತೀನಿ. ಈಗ ನೋಡಿ.
ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಪರ ಮಾತನಾಡುವುದಕ್ಕೆ ಮತ್ತು ಉದ್ಘಾಟನೆಯನ್ನು ಗೊಳಿಸಿರ್ತಕ್ಕಂಥ ಶ್ರೀ ಜಗದ್ಗುರು ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರನ್ನ ಈ ಒಂದು ತೋಟದ ಪರವಾಗಿ ಹೃದಯ ಸ್ಪರ್ಶಿ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ತಪ್ಪಾಯ್ತು, ಹೊಡ್ಕೋತ ಹೋಗ್ಕೊಂಡು ನೀನ್ ಚಾವಿ ತೊಗೊಂಡ್ರಿ.
ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ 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 2022 ಜಗದ್ಗುರು ಡಾಕ್ಟರ್ ಮಹಾದೇವ ಶಿವಾಚಾರ್ಯ ಮಹಾಸ್ವಾಮಿಗಳು ಆಲ್ಗೂರ್ ಬೃಹನ್ ಮಠ Babaleshwar ಪೂಜ್ಯರನ್ನ ಈ ಕಾರ್ಯಕ್ರಮಕ್ಕೆ ಹೃದಯ ಸ್ಪರ್ಶಿ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಇನ್ನೋರ್ವ ಪೂಜ್ಯರನ್ನ ಪರಮ ಪೂಜ್ಯ ಶ್ರೀ ಸವಿತಾನಂದ ನಾಥ ಸ್ವಾಮೀಜಿ ಸವಿತಾ ಪೀಠ ಮಹಾ ಪೂಜ್ಯರನ್ನ ಕೂಡ ಅವರ ಅನುಪಸ್ಥಿತಿಯಲ್ಲಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಇನ್ನೋರ್ವ ಪೂಜ್ಯರಾಗಿರ್ತಕ್ಕಂಥ ಮುನಿಪ್ರ ಸಿದ್ಧಲಿಂಗ ಮಹಾಸ್ವಾಮಿಗಳು ನಿರೋಣಿ ಈ ಪೂಜ್ಯರನ್ನು ಕೂಡ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀಯುತ VN Biradar ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿ ಆಗಿ ಆಗಮಿಸಿರ್ತಕ್ಕಂಥ ನಮ್ಮ ವಿಜಯಪುರ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ಶ್ರೀಯುತ ರಮೇಶ್ ಜಿಗಜಿಣಗಿ ಸಾಹೇಬರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವ ಪೂಜ್ಯರಾಗಿರ್ತಕ್ಕಂಥ
ಶಂಕರಾರೂಢ ಸ್ವಾಮಿಗಳು.
ಶಂಕರಾರೂಢ ಮಹಾಸ್ವಾಮೀಜಿಯವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹೃದಯ ಸ್ಪರ್ಶಿ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈ Babaleshwar ಸಮಸ್ತ ಬಾಂಧವರನ್ನ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತವನ್ನ ಬಯಸಿ ಈ ಕಾರ್ಯಕ್ರಮದ ಒಂದೆರಡೇ ಎರಡು ಪ್ರಾಸ್ತಾವಿಕ ಮಾತುಗಳನ್ನ ಆಡಬೇಕಾಗಿ ಶ್ರೀ ಈರಣ್ಣ ಶಿರಮಗೊಂಡವರನ್ನ ಆಹ್ವಾನಿಸ್ತಾ ಇದ್ದೇನೆ.
ಮೊದಲಿಗೆ ಗೋಮಾತೆಯಲ್ಲಿ ನಮಸ್ಕರಿಸುತ್ತಾ, ಅದೇ ರೀತಿ ಪೂಜ್ಯರ ಅಪ್ಪಣೆ ಮೇರೆಗೆ ಈ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಂಥ ಎಲ್ಲ ಪೂಜ್ಯರಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಹಿರಿಯರಾದಂಥ ಮಾವನಾದಂಥ ವೀರೇಂದ್ರದವರಿಗೆ, ಅದೇ ರೀತಿ ನಮ್ಮ ನಮ್ಮ ರಾಜಕೀಯ ಗುರುಗಳು ಹಾಗೂ ಆದಂಥ ರಮೇಶ್ ಜಿಗಜಿಣಗಿ ಸಾಹೇಬ್ರೆ ಹಾಗೂ ಎಲ್ಲ ರೈತ ಮುಖಂಡರೇ ಹಾಗೂ ಎಲ್ಲ ತಾಯಂದಿರೇ, ಇವತ್ತು ನಾವು ನಮ್ಮ Babaleshwar ಪಟ್ಟಣದಲ್ಲಿ ಗೋ ಉತ್ಪನ್ನಗಳು ಹಾಗೂ ಕೃಷಿಯ ಬಗ್ಗೆ ಒಂದು ಕಾರ್ಯಾಗಾರವನ್ನ ಇಟ್ಟುಕೊಳ್ಳಲು ನಿಶ್ಚಯಿಸಿದೆವು. ಅದರ ಪೂಜ್ಯ ಕಾಡಿ ಸಿದ್ದೇಶ್ವರಪ್ಪರು ಅವರನ್ನ ಕರೆಸ್ಬೇಕಂತ ಬಹಳ ದಿವಸದಿಂದ ನಮ್ಮ ಅಪೇಕ್ಷೆ ಆಗಿತ್ತು. ಪೂಜ್ಯರು ಮೊನ್ನೆ ತಾನೇ ನಿನ್ನಿಲ್ಲ ಮೊನ್ನೆ ಬರಲು ಒಪ್ಪಿಕೊಂಡಾಗ ನಮ್ಗ ಈ ಗಡಿಬಿಡಿಯಲ್ಲಿ ಸಹ ಈ ಕಾರ್ಯಕ್ರಮವನ್ನ ಮಾಡಿ ಎಲ್ಲ ಪೂಜ್ಯರು ಈ ನಮ್ಮ ತೋಟಕ್ಕೆ ಬಂದು ನಮ್ಮ ಈ ಗೋ ಉತ್ಪನ್ನಗಳು ನಮ್ಮ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು ನಾವು ಸಣ್ಣ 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 ಪ್ರಮಾಣದಲ್ಲಿ ನಡೆಸ್ತಾ ಇದ್ದೆವು. ಅದನ್ನು ಒಂದು ದಿವಸ ಅಚಾನಕವಾಗಿ ನಮ್ಮ ತೋಟಕ್ಕೆ ಬಂದಾಗ ಇದು ಏನೋ ಇವು ಎಲ್ಲ ಹುಡುಗರು ಕಷ್ಟಪಟ್ಟ ನಿಮ್ಮ ಬ್ರದರ್ ಮಾಡತ್ತೇನೋ, ಅವಂಗ ನೀ ಏನು ಹೇಳೇ ಇಲ್ಲ, ಬರೀ ನೀ ತಿರುಗಾಡೋದು ಮಾಡ್ತೀಯ ಅಂತ ಹೇಳಿ ನಂಗೆ ಸಹಜವಾಗಿ ಬೇದರು. ಇವತ್ತ ಪೂಜ್ಯ ಕಾಡ ಸಿದ್ದೇಶ್ವರಪ್ಪ ಅವರು ಅವರ ಮತ್ತು ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಪೂಜ್ಯ ಶ್ರೀ ಜಿಗಜಿಣಗಿ ಸಾಹೇಬರ ಇದರಿಂದ ಇಂದು ನಾವು ಬೃಹತ್ ಪ್ರಮಾಣದ ಯಂತ್ರಗಳನ್ನ ತರುವ ಮೂಲಕ ಮತ್ತು ಡಾಕ್ಟರ್ ಮಹಾದೇವ ಶಿವಾಚಾರ್ಯರು ವೇದಿಕೆ ಮೇಲೆ ಹಿರಿಯರಾದಂಥ ವಿ ಎನ್ ಬಿರಾದರ್ ಅವರು ಈ ಬಬಲೇಶ್ವರದಲ್ಲಿ ಒಂದು ನೀವು ಮಾಡತಕ್ಕಂಥ ಕಾರ್ಯ ಒಳ್ಳೆ ಕಾರ್ಯ ಆಗಿದೆ. ಅದಕ್ಕೆ ನಾವು ನೀವು ಎಲ್ಲರೂ ಅವರು ಸಹಾಯ ಮಾಡೋಣ. ಇದೊಂದು ಒಳ್ಳೆಯ ಕಾರ್ಯ, ಅದಕ್ಕೆ ನಿಮಗೆ ಸದಾ ನಾವು ಎಲ್ಲರೂ ಬೆನ್ನೆಲುಬಾಗಿ ನಿಂದಿರ್ತೇವೆ ಅಂತ ಹೇಳಿ ಎಲ್ಲರೂ ಹಿರಿಯರು ಹಾಗೂ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಎಲ್ಲರೂ ತಾಯಂದರು ಈ ಆಶೀರ್ವಾದ ಮಾಡಿ ಈ ನಾವೊಂದು ಈ ಗೋಗಳನ್ನು ಹೆಂಗೆ ಸಂರಕ್ಷಣೆ ಮಾಡಬೇಕು ಮತ್ತು ಈ ಭೂಮಿಯನ್ನು ಯಾವ ರೀತಿ ಉಳಿಸಬೇಕು ಅನ್ನೋದ್ರ ಬಗ್ಗೆ ನಮಗಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತಲಿನ ಹಳ್ಳಿಯ ಜನರಿಗೂ ನೀವು ತಿಳಿಸ್ಬೇಕು, ಮಂದಿನ ಕೂಡಿಸ್ಬೇಕಂತ ಹೇಳಾಗ ತರಾತುರಿಯಲ್ಲಿ ನಾವು ಈ ಕಾರ್ಯಕ್ರಮ ಮಾಡಿವು. ಅದಕ್ಕೆ ಸಾಧ್ಯ ಆದ ಮಟ್ಟಿಗೆ ಅದಕ್ಕೆ ಪೂಜ್ಯರು ಅದಕ್ಕೆ ಶ್ರಮಿಸಬೇಕು. ಮತ್ತು ಇಲ್ಲಿ ನಮ್ಮ ತೋಟಕ್ಕೆ ಬಂದ ಆದ ನಮಗಷ್ಟೇ ಅಲ್ಲದೆ ಎಲ್ಲ ಭಕ್ತರಿಗೂ ಅವ್ರು ಬಂದು ಆಶೀರ್ವಾದ ಮಾಡ್ಯಾರ. ಅದಕ್ಕೆ ಅವ್ರಿಗೆ ಎಷ್ಟು ಕೋಟಿ ಕೋಟಿ ನಮಸ್ಕಾರ ಹೇಳ್ತಾ ನನ್ನ ಪ್ರಾಸ್ತಾವಿಕ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ನಾಮಾಂಕಿತಗೊಂಡಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಸಾಹೇಬರು ಈ ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಮಾತುಗಳನ್ನಾಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಕುರ್ಚಿತಾವ.
ಅಲ್ಲಿ ಮರ
ಏನ ನಿಮ್ಮದೇ
ಏ ತೆಗಿರಪ್ಪ ಮಗ್ಲಿದ್ದಾರ್ರಿ ತಮ್ಮ.
ಈ ಒಂದು
ಕೇಳಿ.
ಗೋಶಾಲೆ
ಏನಾರ ಮಾಡ ಆ ಕಡೆ.
ಗೋಗಳಿಂದ ಉತ್ಪಾದನೆ ಆಗಿರ್ತಕ್ಕಂಥ ಎಲ್ಲ ಪ್ರಾಡಕ್ಟ್ಗಳನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಪರಂ ಪೂಜ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು, ನೇತೃತ್ವವನ್ನ ವಹಿಸಿರ್ತಕ್ಕಂಥ ಜಗದ್ಗುರು ಡಾಕ್ಟರ್ ಮಹಾದೇವ್ ಶಿವಾಚಾರ್ಯ ಸ್ವಾಮೀಜಿಯವರು,
ತಲೆ ಮೇಲೆ ಅಂತ ಅವ್ರದ್ದು ಸಹ ಭಾಷಣ ಮಾಡೋದು.
ಸವಿತಾ ಪರಂ ಪೂಜ್ಯ ಶ್ರೀ ಸವಿತಾನಂದ ಮಹಾರಾಜ್ ಸ್ವಾಮೀಜಿಯವರು, ಆಮೇಲೆ ನಮ್ಮ ಇನ್ನುಳಿದ ಪರಂ ಪೂಜ್ಯ ಗುರು ನಿಡೋಣಿಯ
ಕುಂದ್ರ ನೋಡೋದು ನಾವು.
ಅರೆ ಹ್ಯಾಂಗ ನೋಡ್ರಿ.
ಪೂಜ್ಯರೇ, ಈ ಎಲ್ಲ ಗುರು ವೃಂದಕ್ಕೆ ನನ್ನ ಅತ್ಯಂತ ಪ್ರಣಾಮಗಳನ್ನ ಸಲ್ಲಿಸ್ತಾ, ನನ್ನ ಆತ್ಮೀಯರು ಹಿರಿಯರಾಗಿರ್ತಕ್ಕಂಥ ನಮ್ಮ ನಿಮ್ಮೂರವರೇ ಆಗಿರ್ತಕ್ಕಂಥ VN ಕಾಕಾರವರೇ, ಊರಿನ ಪ್ರಮುಖರೇ, ತರುಣ ಮಿತ್ರರೇ, ಶ್ರದ್ಧೆಯ ತಾಯಂದಿರರೇ, ಇವತ್ತಿನ ದಿನ ನನಗೂ ಕೂಡ ಬಹಳ ಸಂತೋಷ ಆಗದ.
ಅದೇ ಅಳಿಗಾಡ್ಸ್ಬೇಡ, ಅಳಿಗಾಡ್ಸ್ಬೇಡ ತೋರತ್ತದ. ಅಳಿಗಾಡ
ಯಾಕಂದ್ರ ಈ ಶಿರಮಗೊಂಡ ಫ್ಯಾಮಿಲಿಯವರು ನಮ್ಮ ಗುರುಗಳ ಶಿಷ್ಯರು ಅನ್ನೋದು ತಿಳಿದ ಮೇಲೆ ನಾನು ಒಂದ್ ಸ್ವಲ್ಪ ಅವ್ರ ಕೈಲಿ ಆದಷ್ಟು ಯಾರಿಗಾರು ಹೇಳಿ ಸಹಾಯ ಮಾಡೋಣ ಅಂತ ಹೇಳಿ ನಾನು ಕೂಡ ಅದರಲ್ಲಿ ಭಾಗಿಯಾಗಿ ಆಗೀನಿ ಅಂತ ಹೇಳಿ ಬಹಳ ಸಂತೋಷದಿಂದ ಈ ಸಂದರ್ಭದಲ್ಲಿ ನಾನು ಹೇಳಿ, ನಾನು ಬರೇ ಶಿರಮಗೊಂಡವರು ಅಷ್ಟೇ ಅಲ್ಲ ಗುರುಗಳ, ಯಾರು ನನಗೆ ಯಾವುದೇ ದೃಷ್ಟಿಯಿಂದ ಸಹಾಯ ಮಾಡ ಅಂತ ಕೇಳ್ಯಾರ, ನಾನು ಯಾವತ್ತೂ ಕೂಡ ನಾನು ಹಿಂದಿಲ್ಲ.
ಕೇಳ್ತೇವೆ. ಹಾಂ, ಅವತ್ತು ಬರುತ್ತೆ. ಮತ್ತು ಬಿಡು, ಇನ್ನೊಬ್ರು
ಕೈಲೇ ಆಗಿಲ್ಲ ಅಂದ್ರೂ ಕೂಡ ಕಡೆಗೆ ಬ್ಯಾಂಕ್ನೋ ಏನೋ ಸುಡುಗಾಡು ಬರ್ತ ಏನ್ರೇ ಮಾಡಿ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಿ.
ಹೆಚ್ಚು ಆ ಕಡೆ ಆಗ್ಯದ, ಆ ಕಡೆ ಆಗ್ಯದ, ಹೆಚ್ಚು ಆ ಕಡೆ, ಆ ಕಡೆ ತೋ. ಇನ್ನತ್ತು
ಆದ್ರೆ ಜೀವನ ಗುರುಗಳ ನಾನು ಎಂದೂ ಸಹಾಯ ಮಾಡಿನಂತ ಯಾವತ್ತೂ ಹೇಳಲಿಲ್ಲ.
ಇನ್ನತ್ತು. ಹಾಂ ಹಾಂ
ಇವತ್ತು ನನ್ನ ಶಿಷ್ಯರು, ನೀವು ಯಾರೂ ನಂಬೋದಿಲ್ಲ, ಗ್ವಾಡಿ ಕಟ್ಟ ಮನುಷ್ಯರು ಇಬ್ರು.
ಅವರೊಂದು 10-10 20 ಕೋಟಿ ಮನುಷ್ಯರಾಗ ಸ್ವಲ್ಪ ಸ್ವಲ್ಪ ಸಹಾಯ ಮಾಡೋದಕ್ಕೆ ಬಹಳ ಪರಿಶ್ರಮ ಪಟ್ಟು ಇಂಥವ್ರು ಬಹಳ ಜನ ಅದಾರ. ಆದ್ರೆ ನಾನು ಖುಷಿ ಪಡ್ತೀನಿ ಅಷ್ಟೇ, ನಾ ಯಾರಿಗೂ ಹೇಳೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಮುಂದಿನ ದಿನಮಾನಗಳಲ್ಲೂ ಕೂಡ ಈ ಶಿರಮಗುಂಡ ಫ್ಯಾಮಿಲಿಯವರು ತಾವೇನೇ ಹೇಳಿದ್ರು ನಾನು ಇದು ಬಹಳ ಅವಶ್ಯಕತೆ ಅದಪ್ಪ, ಒಂದು ಶೆಡ್ ಒಂದು ಆಗ್ಬೇಕು. ಆದ್ರ ಇವ್ರು ತಪ್ಸ್ಯಾರ, ಇವ್ರು ಅವರೇ ತಪ್ಸ್ಯಾರ. ನಾನು ಈ ಬರೋ ಮುಂದೆ ಜಾಯಿಂಟ್ ಡೈರೆಕ್ಟರ್ ಕೇಳಿ ಬಂದೆ, ಅವರೇ ನೋಡ್ರಿ ಎಲ್ಲ ಹೇಳಿದೆವನು ಅವ್ರು ಬಂದಿಲ್ಲ ಅಂತ ಹೇಳ್ತಾರ. ಅವರೇ ಇವತ್ತು ಕೇಳಿ ಬಂದಿ ನೀವು ಬರೋ ಮುಂದೆ ಇವರೇ ಹೋಗಿಲ್ರಪ್ಪ. ಆದ್ರೂ ಕೂಡ ನೋಡ್ರಿ, ಬೇಕಂದ್ರೆ ನಾ ಮಾಡಿಸ್ಕೊಡ್ತೇನೆ, ನಿಮ್ ಭಾರ ಆತಿತ್ತಂದ್ರೆ ನಾ ಅದಕ್ಕೆ ಕೈ ಹಾಕೋದಿಲ್ಲ, ಬಿಟ್ಟು ಬಿಡ್ತೀನಿ. ನೀವು ಹೆಂಗ್ ಮಾಡ್ತೀರಿ ಮಾಡ್ರಿ, ನಿಮ್ಗೆ ಕೂಡ ಸಹಕಾರ ಇರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಇದೆಲ್ಲವೂ ಕೂಡ ನಾವು ಮಾಡಿದೇವು ಅನ್ನೋದು ಏನೂ ಇಲ್ಲ. ಇಲ್ಲದಾರಲ್ಲ ಗುರುಗಳ ಆಶೀರ್ವಾದದಿಂದ ಇವೆಲ್ಲ ನಡ್ಕೊಂಡು ಬರ್ತಾವ ಅಂತಕ್ಕಂಥದ್ದು ನಾ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಮುದೋಳಿನವ್ರು ಬಂದಾರಪ್ಪ, ಅವರೆಲ್ಲರಿಗೂ ಗೊತ್ತದ, ನಾನು ಅವ್ರ ಜೋಡಿ ಕೂಡ ಹೋದೀನಿ. ಮೃತ್ಯುಂಜಯ ಮಹಾಸ್ವಾಮೀಜಿಯವರ ಮಠದಲ್ಲಿ ನಾನು ಕಂತಿ ಭಿಕ್ಷೆಯನ್ನು ಊಟ ಮಾಡಿ ನಾನು ಶಾಲೆ ಕಲ್ತೀನಿ. ಆದ್ರಪ್ಪ ಕಂತಿ ಭಿಕ್ಷೆ ಊಟ ಮಾಡೋದು ಸಮಾಜದಲ್ಲಿರ್ತಕ್ಕಂಥ ಬಹಳ ಜನರಿಗೆ ಕಡಿಮೆ. ಆ ಒಂದು ಆಶೀರ್ವಾದ, ದೇವರ ಆಶೀರ್ವಾದದಿಂದ ಕಂತಿ ಭಿಕ್ಷೆಯನ್ನ ಊಟ ಮಾಡಿ ಮೃತ್ಯುಂಜಯ ಮಹಾಸ್ವಾಮೀಜಿಯವರ ಮಠದಲ್ಲಿ ನಾನು ಓದಿನಿ. ಅದಕ್ಕಾಗಲೇ ನಾನು ದಲಿತ ಆದ್ರೂ ಕೂಡ ಮಠಮಾನ್ಯಗಳ ಬಗ್ಗೆ ನನಗೆ ಸಂಪೂರ್ಣ ಗೌರವ ಅದ. ನನ್ನ ಜೀವ ಇರುವವರೆಗೂ ಆ ಮಠಮಾನ್ಯಗಳನ್ನ ನಾನು ಪಾಲಿಸ್ತೀನಿ ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಹೇಳಿ ಗುರುಗಳಿಗೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ನಾನು ಎಂಬ ಅಹಂಭಾವ ತೊರೆದು ನಾವೆಲ್ಲರೂ ಒಂದೇ ಎಂಬ ಭಾವದಿಂದ ಹೋಗೋಣ ಎಂಬ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಸಾಹೇಬರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಒಂದು ಉದ್ಘಾಟನಾ ಪರ ನುಡಿಗಳನ್ನು ಮತ್ತು ಮುಖ್ಯ ವಕ್ತಾರ ಭಾಷಣವನ್ನ ಶ್ರೀ ಜಗದ್ಗುರು ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಗಳು, ಕನ್ನೇರಿ ಮಠ, ಕೊಲ್ಲಾಪುರ ಪೂಜ್ಯರು ಆಶೀರ್ವಚನ ನೀಡಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ನಮ್ಮ ಶಿರಮಗೊಂಡ ಪರಿವಾರದವರು ಗೋ ಉತ್ಪನ್ನಗಳನ್ನ ಮಾಡ್ತಾ ಸುಮಾರು ದಿನಗಳಿಂದ ಬಂದಿದ್ರು. ಅದನ್ನ ನೋಡಿ ರಮೇಶ್ ಅಣ್ಣವರು ಇದನ್ನ ಇನ್ನಷ್ಟು ವಿಸ್ತಾರ ಮಾಡಬೇಕು, ದೊಡ್ಡದು ಮಾಡಬೇಕು ಅನ್ನೋ ಉದ್ದೇಶದಿಂದ ಇದನ್ನ ದೊಡ್ಡ ಕೇಂದ್ರವನ್ನಾಗಿ ಮಾಡೋದಕ್ಕೆ ಸಹಾಯ ಮಾಡಿ, ಯಂತ್ರಗಳನ್ನು ತಗೊಳ್ಳೋದಕ್ಕೆ, ಶೆಡ್ಗಳನ್ನು ಕಟ್ಟೋದಕ್ಕೆ ಸಹಾಯ ಮಾಡಿದಾಗ ರಮೇಶ್ ಜಿಗಜಿಣಗಿ ಗೋ ಉತ್ಪನ್ನಗಳ ಕೇಂದ್ರ ಅಂತ ಹೇಳಿ ಅದಕ್ಕೆ ಹೆಸರು ಕೊಟ್ಟು ಅದ್ರ ಉದ್ಘಾಟನೆಯನ್ನ ಗುರುಗಳು ಬಂದು ಮಾಡಬೇಕು ಅಂತ ತಿಳ್ಕೊಂಡು ಪೂಜ್ಯರ ಸಾನ್ನಿಧ್ಯದೊಳಗ ಮಾಡಿಸುವಂತ ಒಂದು ಸಂಕಲ್ಪ ಮಾಡಿದ್ರು. ಅದು ಸಂಕಲ್ಪ ಸಿದ್ಧಿ ಆಯಿತು. ತನ್ನಿಮಿತ್ತವಾಗಿ ಸಾನ್ನಿಧ್ಯವನ್ನು ವಹಿಸಿದಂತ ಬಬಲೇಶ್ವರದ ಪೂಜ್ಯ ಶ್ರೀಗಳಲ್ಲಿ, ಶಿರೋಳದ ಶಂಕರಾರೂಢ ಶ್ರೀಗಳ ಚರಣಗಳಲ್ಲಿ, ನಿಡೋಣಿಯ ಪೂಜ್ಯರ ಪದಗಳಲ್ಲಿ ವಂದಿಸ್ತಾ, ಈ ಕಡೆ ಗೌಡ್ರದಾರ, ಆಚೆ ಕಡೆ ನಮ್ಮ MP ಅವರು, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಅವರದಾರ, ತಾವೆಲ್ಲರೂ ಇದ್ದೀರಿ, ತಾಯಂದ್ರಿದಾರ, ಎಲ್ರಿಗೂ ನಮಸ್ಕಾರ. ಇದೊಂದು ಈ ಪ್ರಕಲ್ಪ ವಿನೂತನ ಪ್ರಕಲ್ಪ. ರೈತರು ಇವತ್ತಿನ ದಿವಸ ಸ್ವಾವಲಂಬಿ ಆಗ್ಬೇಕಾಗಿದ್ರ, ತಮ್ಮ ಕಾಲ್ ಮೇಲೆ ತಾವು ನಿಲ್ಬೇಕಾಗಿದ್ರ, ಇಂಥದ್ದೇನಾದ್ರೂ ಮಾಡದೇ ಇದ್ರ ರೈತರ ಮೇಲೆ ಬರುದಿಲ್ಲ. ಈಗ ಅಲ್ಲಿ ಹಿಂದೆ ನೋಡ್ರಿ, ಆ ಕಡೆ ತಮ್ಮ ಹಿಂದ ನಾಲ್ಕೆಂಟು ಹಸುಗಳದಾವ, ಒಂದು 10 ಹಸುಗಳಾಗ್ಯಾವ. ಮೊದಲು ಒಂದ ತಂದಿದ್ರು ಅವರು, ಈಗ 10 ಆಗ್ಯಾವ. ಅದು ಅವ್ರ ಮಗನಿಗೆ ಪ್ರಕೃತಿ ಸರಿ ಇಲ್ಲ ಅಂತ ತಿಳ್ಕೊಂಡು ಅವನ ಆರೋಗ್ಯ ಸಲುವಾಗಿ ಒಂದು ಆಕಳ ತಂದ್ರು. ಅವು ಬೆಳ್ಕೊಂತ ಹೋದು, ಬೆಳ್ಕೊಂತ ಹೋಗಿ ಇಷ್ಟಾದು. ಆಮೇಲೆ ಆ ಹಸುಗಳಿಂದ ಏನೇನು ನಾವು ಲಾಭ ಪಡಿಲಿಕ್ಕೆ ಸಾಧ್ಯ ಐತೆ, ಆಕಳುಗಳಿಂದ ಏನೇನು ಲಾಭ ಪಡಿಲಿಕ್ಕೆ ಸಾಧ್ಯ ಐತೆ. ನಮ್ಮ ಇಡೀ ಭಾರತದ ಸಂಸ್ಕೃತಿ ನಿಂತದ್ದ ಆಕಳುಗಳ ಸುತ್ತಮುತ್ತ. ನಮ್ಮಲ್ಲಿ ರೈತರು ಏನ್ ಕೆಲಸ ಮಾಡಿದ್ರು ಆಕಳ ತಂದು ಕಟ್ಟಿ ಅದನ್ನ ಪೂಜೆ ಮಾಡಿ ಮುಂದೆಲ್ಲ ಶುರು ಮಾಡ್ತಿದ್ರು ಅಂತ ಒಂದು ಗಾದಿ ಮಾತುನು ಇತ್ತು. ಆಕಳ ಹೊಟ್ಯಾಗ ಅಚ್ಚೇರ್ ಬಂಗಾರ ಅಂತ. ಅಚ್ಚೇರ್ ಅಂದ್ರೆ ಅರ್ಧ ಶೇರು ಬಂಗಾರ. ನೀವನ್ನವರು ಅದೇ ಹಂಗಿರ್ತೈತ್ರಿ ಬಂಗಾರ ಅಂತ. ಆ ಆಕಳ ಹೊಟ್ಟೆನ್ ಬಂಗಾರ ನೋಡ್ಬೇಕಾಯ್ತು ಅಂತಂದ್ರ gomutra ಸಂಗ್ರಹ ಮಾಡ್ಬೇಕು. ಮಾಡಿ ಅದ್ರೊಳಗ ಒಂದು ಕೆಮಿಕಲ್ ಐತಿ, ಆ ಕೆಮಿಕಲ್ ಹಾಕ್ಬೇಕು. ಅದರ ಹೆಸರು ನನ್ಗೆ ನೆನಪಾಗ್ತಾ ಇಲ್ಲ. ಹಾಕಿ ಒಂದು ಬ್ಲೇಡು ಅಥವಾ ನಿಮ್ ಕೈಯಂದು ಉಂಗುರ ಇಂಥದ್ ಯಾವ್ದಾರ ಒಂದು ಅದ್ರೊಳಗ್ ಬಿಡ್ರಿ ನೀವು. ನಾಲ್ಕಾರು ತಾಸು, ನಾಲ್ಕಾರು ತಾಸ್ನಾಗ ಆ ಗೋಮೂತ್ರದೊಳಗಿನ ಎಲ್ಲ ಬಂಗಾರ ಕಣಗಳು ಅದಕ್ಕೆ ಹತ್ಕೊಳಕ್ ಶುರು ಮಾಡ್ತಾವ. ಆ ನಂತರ ನೀವು ತೂಕ ಮಾಡ್ರಿ, ನಿಮ್ಮ ಇದೇನ ಉಂಗುರಿತ್ತು ಅಥವಾ ಯಾವ ಪದಾರ್ಥ ಬಿಟ್ಟಿರಿ ಅಥವಾ ಬ್ಲೇಡ್ ಇತ್ತಂದ್ರೆ ಬ್ಲೇಡ್ಗೆ ಅದ್ರ ಮೇಲೆ ಹಿಂಗ್ ಕೈ ಆಡಿಸಿದ್ರೆ ಬಂಗಾರ ಕಣಗಳು ನಿಮ್ ಕೈಗೆ ಹತ್ತಾವ. ಅದರಿಂದ ನಾವು ಯಾವ್ದಾದ್ರು ಪದಾರ್ಥ ಮಾಡ್ಲಿಕ್ಕೆ ಆಗ್ತೈತಿ ಅಥವಾ ಮತ್ತೊಂದು ಚೇಂಜ್ ಮಾಡ್ಬೇಕು ಅಷ್ಟು ಇರುದಿಲ್ಲ ಅದ್ರೊಳಗ, ಆದ್ರೆ ಬಂಗಾರದ ಅಂಶ ಇರ್ತೈತಿ. ಯಾವುದನ್ನ ಆಯುರ್ವೇದಿಕ್ ಶಾಸ್ತ್ರದೊಳಗ ಬಂಗಾರವನ್ನ ಕರಗಿಸಿ ನೀರ್ ಮಾಡಿ ಅದನ್ನು ಬಳಸ್ತಾರೆ. ಅಸಾಧ್ಯ ರೋಗಗಳಿಗೆ ಆ ಬಂಗಾರದ ನೀರ ಔಷಧ ಕೆಲಸ ಮಾಡ್ತತಿ. ಆದ್ರೆ ದೇವ್ರು ನೋಡ್ರಿ ಎಂಥ ಅದ್ಭುತ ಶಕ್ತಿಯನ್ನ ಆ ಆಕಳ ಹೊಟ್ಟೆಗಿಟ್ಟಾನ. ಈ ಸೂರ್ಯನ ಕಿರಣಗಳು ಕೆಳಗ್ ಬರುವಾಗ ಈ ವೈಶ್ವಿಕ ಕಿರಣಗಳು ಆ ಆಕಳ ಎಣೆಯೊಳಗ ಒಂದು ಸೂರ್ಯಕೇತು ಅಂತಕ್ಕಂಥ ನಾಡಿ, ಅದು ಈ ಸೂರ್ಯ ಕಿರಣಗಳನ್ನ ಹೀರ್ಕೊಂತೈತೆ. ಹೀರ್ಕೊಂಡು ಅದರ ಮೈಯೊಳಗ ಬಂಗಾರದ ಕಣಗಳನ್ನ ಸೃಷ್ಟಿಸ್ತೈತಿ. ಆ ಕಣಗಳು gomutra ದೊಳಗ, ಸಗಣಿಯೊಳಗ ಮತ್ತು ಹಾಲಿನೊಳಗ ಎಲ್ಲದ್ರೊಳಗೂ ಬರ್ತೈತೆ ಅದು. ಆ ಕಣಗಳಂತ ಏನದಾವಲ್ಲವು, ಅವು ಔಷಧದ ರೂಪದಲ್ಲಿ ನೀವು ಹೊಲಕ್ಕೆ ಹಾಕ್ರಿ, ಹೊಲದಾಗೂ ಔಷಧ ರೂಪದಲ್ಲಿ ಕೆಲಸ ಮಾಡ್ತಾವ ಸಗಣಿ ಮೂತ್ರ. ಅದನ್ನೇ ನೀವು ಒಂದ್ ವೇಳೆ ಸಗಣಿ ಒಂದ್ ಅರಿವ್ಯಾಗ ಹಾಕಿ ಹಿಂಡಿ ಅದರ ರಸ ತಕ್ಕೋರಿ. ಆ ರಸ ನೀವು ಒಂದು ಚಮಚ ರಸ ಕುಡಿದ್ರಿ ಅಂತಂದ್ರ ನಿಮ್ಮ ನೋವುಗಳಂತ ಏನದಾವ ಶರೀರದಾಗ ಎಲ್ಲ ನೋವುಗಳು ಕಡಿಮೆ ಆಗ್ತಾವ. ಆದ್ರೆ ನಮ್ಗೇನನ್ಸ್ತೇ, ಈ ರಸ ಹೆಂಗ್ ಕುಡಿದು ಅಂತ. ನೀವು ಕುಡ್ಕರ್ನ ಕೇಳ್ರಿ, ಅವ್ರಿಗೆಂದರ ಕುಡ್ಕರ್ಗೆ ಅದ್ರದ್ದು ವಾಸನೆ ಸುಮಾರು ಐತಂತ ಅನ್ಸೈತನ್ ಕೇಳಿರ್ಬೇಕ. ಅಂತ ಕೆಟ್ಟ ವಾಸನೆ ಇದ್ದದ್ದನ್ನ ದಾರು ಕುಡಿತಾರ, ಇದನ್ನ ಕುಡಿಯಕ್ಕೆ ಏನ್ ಗಂಟು ಹೋಗೈತಿ. ಇದ್ರೊಳಗ ಒಂದ್ ಎರಡು ಹನಿ ಜೇನುತುಪ್ಪ ಹಾಕೊಂಡು ಒಂದೆರಡು ಎಲಿ ತುಳಸಿ ತಪ್ಪಲ ಹಾಕೊಂಡು ತಗೊಂಡ್ರಿ ಅಂತಂದ್ರ ಬಹಳ ಅದ್ಭುತ. ಈ ಗರ್ಭಿಣಿ ಹೆಣ್ಮಕ್ಳು ಇರ್ತಾರಲ್ಲ, ಪ್ರಸವ ವೇದನೆ ಶುರು ಆದು ಅಂತಂದ್ರ ಅದೇ ಕ್ಷಣಕ್ಕ ನೀವೊಂದು ಅರ್ಧ ಚಮಚ ಒಂದ್ ಚಮಚ ಈ ಗೋವಿನ ಸಗಣಿ ಒಳಗಿನ ರಸ ಸ್ವಲ್ಪ ಜೇನುತುಪ್ಪ ಹಾಕಿ ಆ ತಾಯಿ ಕುಡಿಲಕ್ ಕೊಟ್ಬಿಡ್ರಿ, 80% 90% ವೇದನೆ ಕಡಿಮೆ ಆಗ್ತಾವ. ಪ್ರಸೂತಿ ಆಗಿದ್ದಾಗ ಗೊತ್ತಾಗಂಗಿಲ್ಲ, ನೋವುಗಳೇ ಒಟ್ಟ ಗೊತ್ತಾಗೋದಿಲ್ಲ. ಎಂಥ ಸಾಮರ್ಥ್ಯ ದೇವರು ಈ ಗವ್ಯಗಳಲ್ಲಿ ಅಂದ್ರ ಗೋ ಉತ್ಪನ್ನಗಳಲ್ಲಿ ಕೊಟ್ಟಾನ ರಸ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಇತ್ತೀಚೆಗೆ ಈ ಸಗಣಿ ಮೇಲೆ ಬಹಳ ಜನ ಪೇಟೆಂಟ್ ಮಾಡ್ಕೊಂಡಾರ ರಮೇಶ್ ಅಣ್ಣವ್ರು. ಅದ್ರ ಮೇಲೆ DRDOದಾಗ ಕೆಲಸ ನಡೆದೈತಿ. ಅಂದ್ರ ರಕ್ಷಾ ಉತ್ಪಾದನೆ ಅಂತ, ರಕ್ಷಾ ಸಂಶೋಧನೆ ಸಂಸ್ಥೆ ಅಂತ ಏನೈತಿ, ಅವರು ಅದ್ರ ಮೇಲೆ ಸಂಶೋಧನೆ ನಡೆಸ್ಯಾರ. ಏನೈತಿ ಇದ್ರೊಳಗ ಅಂತ ಎಷ್ಟು ಜನ ಹೇಳ್ತಾರಂದಾಗ ಅವ್ರಿಗೆ ಕಂಡು ಬಂದದ್ದು, ಈ ರೇಡಿಯೇಷನ್ಸ್ ಏನಾಗ್ತಾವು ಬಾಂಬ್ಗಳಿಂದ, ಆ ರೇಡಿಯೇಷನ್ಗಳನ್ನ ತಡೆದಿಡುವಂತ ಸಾಮರ್ಥ್ಯ ಇದ್ರೊಳಗೈತಿ ಅಂತ. ಆಮೇಲೆ ವಿಷಾರಿ ಅನಿಲಗಳು ಏನದಾವು, ಆ ಅನಿಲಗಳಿಂದ ಮಾನವೀಯ ಶರೀರದ ಮೇಲೆ ಆಗುವಂತ ದುಷ್ಪರಿಣಾಮಗಳನ್ನ ತಡೆಯುವಂತ ಸಾಮರ್ಥ್ಯ ಆ ಸಗಣಿಯೊಳಗೈತಿ ಅಂತ. ಆ ಸಗಣಿಯನ್ನ ಸುಟ್ರಿ ಅಂತಂದ್ರ ಅದರಿಂದ ಏನು ಹೊಗಿ ಮನೆಯೊಳಗ, ಈಗ ನೀವು ಬೆಳಗ್ಗೆ ಮತ್ತು ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯಕ್ಕ ಸ್ವಲ್ಪ ಕುಳ್ಳ ಅದ್ರೊಳಗ ಒಂದು ಚಿಟಿಗೆ ಅಷ್ಟು ಅಕ್ಕಿ ಒಂದಿಷ್ಟು ತುಪ್ಪ ಹಚ್ಚಿ ಅದ್ರೊಳಗ ಹಾಕಿದ್ರಿ ಅಂದ್ರ, ಸುಟ್ರಿ ಅಂದ್ರ ನಾವು ಅಗ್ನಿಹೋತ್ರ ಅಂತ ಕರಿತೀವಿ ಅದಕ್ಕ. ಬಹಳ ಮಂದಿ ತಲೆಯಾಗ ಏನು, ಇವೆಲ್ಲ ಬ್ರಾಹ್ಮಣರು ರೀ, ನಮ್ಮ ನಾವು ಲಿಂಗಾಯತರು ಮತ್ ನಾವು ಅವರು ನಾವು ಇವರು ಸುಡ್ಗಾಡ್ದವ್ರು ಅಂತ ಹೇಳಿ ನಾವು ಅವಕ್ಕೇನೋ ಹೆಸರಿಟ್ಕೊಂಡು ಬಂದೀವಿ. ನಮಗದ ಆರೋಗ್ಯ ಕಾಳಜಿ ಇಲ್ಲ. ನೀವು ಮಾಡಿ ನೋಡ್ರಿ, ನಿಮ್ಗೆ ಅನುಭವಕ್ಕೆ ಬರ್ತದ. ಭೂಪಾಲ ಅನಿಲ್ ದುರಂತದೊಳಗೆ ಯಾವ್ಯಾವ ಮನೆಯೊಳಗೆ ಅಗ್ನಿಹೋತ್ರ ನಡೀತಿದ್ದೋ ಆ ಮನೆಯವ್ರಿಗೆ ಒಬ್ಬರಿಗೂ ಆ ವಿಷದ ಬಾಧೆ ಆಗ್ಲಿಲ್ಲ. ಇವತ್ತು ಸಹಿತ ಹಂಗ. ನೀವು ಹೊಲದೊಳಗ ಅಗ್ನಿ ಆ ಕುಳ್ಳು ಸುಟ್ರಿ ಅಂತಂದ್ರೆ ಬೆಳಗ್ಗೆ ಸೂರ್ಯೋದಯಕ್ಕ ಒಂದು ಎಕರೆದಾಗ ಎಲ್ಲರ ನಟ್ ನಡುವ ಜಾಗ ಮಾಡಿ ಈ ಸಣ್ಣ ಅಗ್ನಿಹೋತ್ರದ ಕೆಲಸ ಮಾಡಿದ್ರಿ ಅಂತಂದ್ರ ಸುಮಾರು ಒಂದು 2ರಿಂದ 3 ಎಕರೆ ಭೂಮಿ ಮೇಲೆ ಅದರ ಪರಿಣಾಮ ಆಕೈತಿ ಬೆಳೆಗಳ ಮೇಲೆ. ನಾ ಹೇಳಿದ್ನಲ್ಲ ನಿಮ್ಗೆ, ಈ ಕುಳ್ಳು ಅದಾವಲ್ಲ ಇವನ್ ಮುರಿದು ಇಷ್ಟ ಸುಡುದು ಇದನ್ನ. ಇದ್ರೊಳಗ ಒಂದು ಕರ್ಪೂರ ಇಡೋದು, ಒಂದ್ ಚಿಟಿಗೆ ಅಷ್ಟ ಅಕ್ಕಿ ಕಾಳು ತಗೊಳ್ಳೋದು, ಅದಕ್ಕೊಂದ್ ಸ್ವಲ್ಪ ತುಪ್ಪ ಹಚ್ಚೋದು, ಒಂದ್ ಹನಿ 2 ಹನಿ ಹಚ್ಚಿ ಇದ್ರೊಳಗಿಟ್ಟು ಇದಕ್ಕ ಅಗ್ನಿ ಹಚ್ಚಿಬಿಡೋದು, ಕಡ್ಡಿ ಹಚ್ಚಿಬಿಡೋದು. ಇದು ಇಷ್ಟ ಸುಟ್ರು ಸಾಕ್ರಿ, ಎಷ್ಟು ವಾತಾವರಣವನ್ನು ಶುದ್ಧ ಮಾಡ್ತೈತಿ. ಬೇಕಂದ್ರೆ ನಿಮ್ಗ ಆ pH paper ಅಂತ ಸಿಗ್ತೈತಿ ಮಾರ್ಕೆಟ್ನೊಳಗ. ಅಂದ್ರ ವಾತಾವರಣದಲ್ಲಿ pH ಎಷ್ಟೈತಿ ಅಂತ ತಪಾಸ್ ಮಾಡೋ ಸಲುವಾಗಿ ಇರ್ತೈತಿ ಅದು. ನೀರಿನಲ್ಲಿ ಎಷ್ಟೈತಿ, ಹವೆಯೊಳಗೆ ಎಷ್ಟೈತಿ, ಅಥವಾ ತಿನ್ನುವ ಪದಾರ್ಥಗಳಲ್ಲಿ pH ಎಷ್ಟೈತಿ ನೋಡೋ ಸಲುವಾಗಿ ಇರ್ತೈತಿ. ನೀವು ಅದನ್ನ ಆ pH ಪೇಪರ್ದಿಂದ ಈ ಹವೆಯನ್ನ ಟೆಸ್ಟ್ ಮಾಡಬಹುದು. ಅವಾಗ ನಿಮ್ಗೆ ಗೊತ್ತಾಕೈತಿ ಇದು ಎಷ್ಟು ಮಹತ್ವದ್ದೈತಿ ಅಂತ. ರೇಡಿಯೋ ವಿಕಿರಣಗಳನ್ನ ತಡೆಯುವ ಸಾಮರ್ಥ್ಯ ಅದ್ರೊಳಗೈತಿ. ಈ ವಾತಾವರಣವನ್ನ ಶುದ್ಧ ಮಾಡುವಂತ ಸಾಮರ್ಥ್ಯ ಆ ಸಗಣಿಯೊಳಗೈತಿ. ಇದು ಅಲ್ದ ಈ ಸಗಣಿ ಸುಟ್ರಿ ಅಂದ್ರ ಇದನ್ನು ಸುಡುವಾಗ ಬೂದಿ ಕರ್ರಗಾಗುವಂಗ ಸ್ವಲ್ಪ ಗಮನ ವಹಿಸಿದ್ರಿ ಅಂದ್ರ ಬೆಳಗಾಗಬಾರ್ದು, ಸಾವಕಾಶ ಹೊತ್ಕೋತ ಹೋಗ್ಬೇಕಿದು ಊದ್ಬತ್ತಿಗತೆ. ಕರ್ಗ ಬೂದ್ ತಯಾರಾತಂದ್ರ ಆ ಬೂದಿ ತೆಗೆದಿಡ್ರಿ. ಸಾಯಂಕಾಲ ಮಲಗುವಾಗ ನೀರಿನ ಹಂಡೆದಾಗ ನೀರ್ ತುಂಬಿ ಒಂದ್ ಅರ್ಧ ಚಮಚ ಅಥವಾ ಒಂದು ಚಮಚೆ ಈ ಕರಿ ಬೂದಿ ಅದ್ರೊಳಗೆ ಹಾಕಿಡ್ರಿ. ಹಾಕಿಟ್ರಿ ಅಂತಂದ್ರ ಹೊತ್ತು ಹೊಂಡೋದ್ರಾಗ ಒಂದ್ 7-8 ತಾಸಿನೊಳಗ ಅದರ ಪ್ರಕ್ರಿಯೆ ಏನಾಗ್ತೈತೆ ಅಂದ್ರೆ, ನೀರಿನೊಳಗ ಯಾವ್ಯಾವ ಖನಿಜಗಳು ಇಲ್ಲೋ ಅವೆಲ್ಲವುಗಳ ಸಂತುಲನ ಉಂಟು ಮಾಡುವಂತ ಸಾಮರ್ಥ್ಯ ಈ ಬೂದಿಯೊಳಗೆ ಐತಿ. ಹಾ, ಅಂದ್ರ ಆಸಿಡಿಕ್ ಹೋಗಿ ಅದು ಅಲ್ಕಲೈನ್ ಆಗ್ತೈತಿ ಒಂದು. ಆಮೇಲೆ ಅದ್ರೊಳಗ ಯಾವ್ದೋ ಒಂದು.